ದಕ್ಷಿಣ ಸಿನಿಮಾ ರಂಗದಲ್ಲಿ ಲೇಡಿ ಸೂಪರ್ ಸ್ಟಾರ್ ಎಂದೇ ಕರೆಸಿಕೊಂಡಿರುವ ನಟಿ nayanthara ತಮ್ಮ ನಾಮಬಲದಿಂದಲೇ ಸಿನಿಮಾ ಗೆಲ್ಲಿಸಿಕೊಡುವ ಚಾರ್ಮ್ ಇರುವಂಥ ಹೀರೋಯಿನ್. ದಕ್ಷಿಣ ಭಾರತ ಸಿನಿಮಾ ರಂಗದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಾಯಕ ನಟಿ. ಇಂಥ nayanthara ಇಂದು ನಟ ಧನುಷ್ಗೆ ಪತ್ರವೊಂದನ್ನು ಬರೆದು ದೊಡ್ಡ ಸುದ್ದಿಯಾಗಿದ್ದಾರೆ. ತಮಿಳು ಚಿತ್ರರಂಗ ಮಾತ್ರವಲ್ಲ, ದಕ್ಷಿಣ ಭಾರತ ಸಿನಿಮಾ ವಲಯದಲ್ಲೇ ಈ ಪತ್ರ ಚರ್ಚೆಗೆ ಗ್ರಾಸವಾಗಿದೆ. nayanthara ಅವರು dhanush ನಡೆ ವಿರೋಧಿಸಿ ಮೂರು ಪುಟಗಳ ಪತ್ರ ಬರೆದಿದ್ದಾರೆ. ಇವರಿಬ್ಬರ ಮಧ್ಯೆಯ ಮನಸ್ತಾಪ ಶುರುವಾಗಿದ್ದಕ್ಕೆ ಮೂಲ ಕಾರಣ Nayanthara beyond the fairy tale documentary. ನಟಿ nayanthara ಬದುಕು, ಸಿನಿಮಾ, ಚಿತ್ರ ನಿರ್ದೇಶಕ vignesh shivan ಜೊತೆಗಿನ ಪ್ರೀತಿ, ಮದುವೆ ಇತ್ಯಾದಿ ಕುರಿತು ನೆಟ್ಫ್ಲಿಕ್ಸ್ ರೂಪಿಸಿರುವ ಸಾಕ್ಷ್ಯಚಿತ್ರವಿದು. ಈಗಾಗಲೇ ಈ ಡಾಕ್ಯುಮೆಂಟರಿ ಟ್ರೇಲರ್ ಕೂಡ ರಿಲೀಸ್ ಆಗಿದೆ. ನಾಡಿದ್ದು ನವೆಂಬರ್ ಹದಿನೆಂಟರಿಂದ ಸಾಕ್ಷ್ಯಚಿತ್ರ ಸ್ಟ್ರೀಮ್ ಆಗಲಿದೆ. ಅಂದ ಹಾಗೆ vignesh shivan ಮತ್ತು nayanthara ಅವರ ಪ್ರೀತಿ ಶುರುವಾಗಿದ್ದು ನಾನ್ ರೌಡಿಂದ ತಮಿಳು ಸಿನಿಮಾದ ಶೂಟಿಂಗ್ ಸಂದರ್ಭದಲ್ಲಿ. vignesh shivan ಈ ಸಿನಿಮಾದ ಡೈರೆಕ್ಟರ್ ಆದ್ರೆ ಚಿತ್ರದ ನಾಯಕಿ nayanthara. ವಿಜಯ್ ಸೇತುಪತಿ ಹೀರೋ ಆಗಿ ನಟಿಸಿದ್ದ ಈ ಚಿತ್ರವನ್ನು ನಿರ್ಮಿಸಿದ್ದು ನಟ dhanush. ಉತ್ತಮ ಹಾಡುಗಳಿದ್ದ ಚಿತ್ರ ಪ್ರೇಕ್ಷಕರ ಅಪಾರ ಮೆಚ್ಚುಗೆಗೆ ಪಾತ್ರವಾಯಿತು. ಸೂಪರ್ ಹಿಟ್ ಎಂದು ಕರೆಸಿಕೊಂಡ ಸಿನಿಮಾದಿಂದ ನಿರ್ಮಾಪಕ dhanush ಸಾಕಷ್ಟು ಹಣ ಮಾಡಿದರು. ತಮ್ಮ ವೃತ್ತಿ ಮತ್ತು ವೈಯಕ್ತಿಕ ಬದುಕಿಗೆ ತಿರುವು ನೀಡಿದ ನಾನುಂ ರೌಡಿಂದ nayanthara ಮತ್ತು vignesh shivan ಇಬ್ಬರಿಗೂ ಪ್ರಮುಖ ಸಿನಿಮಾ. ಹಾಗಾಗಿ ತಮ್ಮ ಕುರಿತಾದ ಡಾಕ್ಯುಮೆಂಟರಿಯಲ್ಲಿ ಚಿತ್ರದ ಸುಂದರ ಹಾಡೊಂದರ ದೃಶ್ಯಗಳನ್ನು ಬಳಕೆ ಮಾಡಿಕೊಳ್ಳಲು nayanthara ಅವರು ಚಿತ್ರದ ನಿರ್ಮಾಪಕ dhanush ಅವರಲ್ಲಿ ನೋ ಆಬ್ಜೆಕ್ಷನ್ ಸರ್ಟಿಫಿಕೇಟ್ ಕೇಳಿದ್ದಾರೆ. ಆದರೆ ನಿರ್ಮಾಪಕ dhanush ಇದಕ್ಕೆ ಸುತಾರಾಮ್ ಒಪ್ಪಿಲ್ಲ. ಅಲ್ಲದೆ ಸಾಕ್ಷ್ಯಚಿತ್ರದ ಟ್ರೇಲರ್ನಲ್ಲಿ ನಾನುಂ ರೌಡಿಂದ ಸಿನಿಮಾದ ಮೂರು ಸೆಕೆಂಡ್ಗಳ ವಿಡಿಯೋ ತುಣುಕು ಬಳಕೆ ಮಾಡಿದ್ದಕ್ಕೆ ಹತ್ತು ಕೋಟಿ ರೂಪಾಯಿ ನಷ್ಟ ಪರಿಹಾರ ಕಟ್ಟಿಕೊಡಲು ಹೇಳಿದ್ದಾರೆ. ಇನ್ನೇನು ನಾಡಿದ್ದು ನವೆಂಬರ್ ಹದಿನೆಂಟರಿಂದ Nayanthara beyond the fairy tale documentary stream ಆಗಬೇಕಿದೆ. ಅಂತಿಮ ಹಂತದವರೆಗೆ dhanush ಅವರ ಒಪ್ಪಿಗೆಗೆ ಕಾಯುತ್ತಿದ್ದ nayanthara ಇದೀಗ ಮೌನ ಮುರಿದು ಮೂರು ಪುಟಗಳ ಪತ್ರ ಬರೆದು ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ. ಈ ಪತ್ರದಲ್ಲಿ dhanush ಅವರ ಈ ನಡೆಯನ್ನು ಪ್ರಶ್ನಿಸುತ್ತಲೇ ಅವರ ನಿಲುವನ್ನು ತೀವ್ರವಾಗಿ ಖಂಡಿಸಿದ್ದಾರೆ. ನೀವು ವೇದಿಕೆಗಳಲ್ಲಿ ಸಜ್ಜನನಂತೆ ಒಳ್ಳೆಯ ಮಾತುಗಳನ್ನಾಡುತ್ತೀರಿ, ಆದರೆ ನೀವು ಖಂಡಿತ ಹಾಗೆ ಇಲ್ಲ. ನನ್ನ ಮತ್ತು ಪತಿ ವಿಘ್ನೇಶ್ ವಿರುದ್ಧ ಹಾಗೆ ಸಾಧಿಸುವುದರಿಂದ ನಿಮಗೇನು ಸಿಗುತ್ತದೆಯೋ ನನಗೆ ಗೊತ್ತಿಲ್ಲ. ನಿಮ್ಮ ಈ ನಡೆ ಯಾರಿಗೂ ಮಾದರಿ ಆಗದಿರಲಿ ಎನ್ನುತ್ತಾ ಹಲವು ಅಂಶಗಳನ್ನು nayanthara ಪ್ರಸ್ತಾಪಿಸಿದ್ದಾರೆ. ಪತ್ರಕ್ಕೆ nayanthara ಅಭಿಮಾನಿಗಳಿಂದ ಸಾಕಷ್ಟು ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಮತ್ತೊಂದೆಡೆ ಧನುಷ್ರ ಈ ನಿಲುವಿನ ಬಗ್ಗೆ ಉದ್ಯಮದಲ್ಲಿ ಚರ್ಚೆ ನಡೆಯುತ್ತಿದೆ.